ನೀವು ನೋಡ್ತಾ ಇದ್ದೀರಾ ರಿಪೋರ್ಟರ್ ಬುಲೆಟಿನ್. ನಾನು ನಾಗೇಂದ್ರ ಬಾಬು. ನಮ್ಮ ಪ್ರತಿನಿಧಿಗಳು ನಿಮ್ಮ ಮುಂದೆ ಪ್ರತ್ಯಕ್ಷ ವರದಿಯನ್ನು ನೀಡುವ ಸಲುವಾಗಿ ರಾಜ್ಯದ ಮೂಲೆ ಮೂಲೆಗಳಿಂದ ಈ ಕ್ಷಣಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಲ್ರಿಗೂ welcome ಮಾಡ್ಕೊಳ್ತಾ ಮೊದಲಿಗೆ ಸುದ್ದಿಯತ್ತ ಗಮನ ಕೊಡೋಣ. ಮಂಗಳೂರಿನ ಉಳ್ಳಾಲದಲ್ಲಿ ಇದೇ ವರ್ಷದ ಮೇ ತಿಂಗಳ 30ನೇ ತಾರೀಕಿನಂದು ಒಂದು ಮಹಾ ದುರಂತ ಸಂಭವಿಸಿತು. ಗುಡ್ಡ ಕುಸಿತ ಆಗಿ ಇಬ್ಬರು ಮಕ್ಕಳನ್ನ ಕಳೆದುಕೊಂಡಿದ್ದಂತ ಅಶ್ವಿನಿ ಅತ್ತೆಯನ್ನು ಕೂಡ ಕಳೆದುಕೊಂಡಿದ್ದಲ್ಲದೆ ತನ್ನ ಎರಡೂ ಕಾಲುಗಳನ್ನ ಕೂಡ ಕಳೆದುಕೊಂಡಿದ್ದಳು. ಈ ಘಟನೆ ಆಗಿ ತುಂಬಾ ತಿಂಗಳಾದ್ರೂ ಕೂಡ ಇಲ್ಲಿಯವರೆಗೂ ಸೂಕ್ತ ರೀತಿಯಲ್ಲಿ ಪರಿಹಾರ ಸಿಕ್ಕಿಲ್ಲ ಅಂತೇಳಿ ಇವತ್ತು ಅಶ್ವಿನಿ republic Kannada ದ ಜೊತೆ ಮಾತಾಡುವಾಗ ಕಣ್ಣೀರನ್ನ ಹಾಕಿದ್ದಾಳೆ. ಯಾವ ಕಾರಣಕ್ಕೋಸ್ಕರ ಆಕೆಗೆ ಪರಿಹಾರ ಸಿಗ್ತಾ ಇಲ್ಲ, ಇದಕ್ಕೆ ಹೊಣೆ ಯಾರು? ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಬನ್ನಿ.
ಅಶ್ವಿನಿ ಅವರು ತನ್ನ ಎರಡು ಕಾಲನ್ನ ಕಳೆದುಕೊಂಡಿದ್ರು, ಎರಡು ಕಂದಮ್ಮಗಳನ್ನ ಕಳೆದುಕೊಂಡಿದ್ರು, ಜೊತೆಗೆ ಅತ್ತೆಯನ್ನು ಕೂಡ ಕಳೆದುಕೊಂಡಿದ್ರು. ಆದ್ರೂ ಅವರಿಗೆ ಸಿಗಬೇಕಾದಂತಹ ಪರಿಹಾರ ಅನ್ನುವಂಥದ್ದು ಇನ್ನೂ ಕೂಡ ಸರ್ಕಾರ ಕೊಡ್ಲಿಲ್ಲ. ಹೀಗಾಗಿ ಅವರು ಪರಿಹಾರಕ್ಕಾಗಿ ಅಲೆದಾಡುವಂತಹ ಪರಿಸ್ಥಿತಿ ಸದ್ಯ ನಿರ್ಮಾಣ ಆಗಿದೆ. ಈ ಬಗ್ಗೆ ಮಾತಾಡೋದಕ್ಕೆ ಅವರ ಸಂಬಂಧಿಕರಾದಂತಹ ಸುಮಲತಾ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆನೇ ಮಾತಾಡ್ಸ್ತಾ ಹೋಗ್ತೀನಿ. ಇನ್ನೂ ಕೂಡ ಪರಿಹಾರಕ್ಕೆ ಅಲೆದಾಡುವಂತಹ ಪರಿಸ್ಥಿತಿ, ಏನ್ ಹೇಳ್ತೀರಾ ಬಗ್ಗೆ?
ಈಗ ಏನು ಹೇಳೋದಂತ ಹೇಳಿದ್ರೆ, ನಿನ್ನೆ ನಮ್ಗೆಲ್ರಿಗೂ ತಿಳಿದಿದೆ, ಅಶ್ವಿನಿ ಅವರನ್ನು ADC ಅವರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಕರೆಸಿದ್ದಾರೆ. ದಾಖಲೆಗಳು ಅಶ್ವಿನಿ ಖುದ್ದಾಗಿ ಬಂದು ದಾಖಲೆಗಳು ಕೊಡ್ಬೇಕು. ಯಾವುದಕ್ಕೆ ದಾಖಲೆ ಕೊಡಬೇಕು, ಎಂತ ವಿಷಯ ಏನು, ಇದರ ಹಿಂದೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಮಂಜನಾಡಿಯಲ್ಲಿ ದುರಂತ ಆದದ್ದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಈ ದುರಂತ ಹೇಗಾಯಿತು ಎನ್ನುವುದೇ ಇಲ್ಲಿ ಮುಖ್ಯ ಒಂದು ವಿಷಯವಾಗಿದೆ. ಅಲ್ಲಿನ ಇವರ ಮಂಜನಾಡಿಯ ಇವರ ಮನೆ ಇದೆ ಅಲ್ಲ, ಮನೆಯ ಮೇಲ್ಗಡೆ ಒಂದು ರಸ್ತೆ ನಿರ್ಮಾಣ ಆಗಿತ್ತು. ಈ ರಸ್ತೆ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ಇವರು ಯಾವುದೇ ರೀತಿಯ ಗಣಿ ಇಲಾಖೆ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಯಾವುದೇ ರೀತಿಯ ಪರ್ಮಿಷನ್ ಅನ್ನು ತಗೊಳ್ಳಿಲ್ಲ. ಅದೇ ರೀತಿ ಸಾಯಿಲ್ ಟೆಸ್ಟ್ ಮಾಡಬೇಕಿತ್ತು, ಅದನ್ನು ಕೂಡ ಮಾಡಿಲ್ಲ. ಅದೇ ರೀತಿ ತಹಶೀಲ್ದಾರ್ ಅವರು ಇದಕ್ಕೆ ಪರ್ಮಿಷನ್ ಕೊಡಬೇಕಿತ್ತು, ಅದು ಕೂಡ ಮಾಡಲಿಲ್ಲ. ಇದು ಯಾವುದೇ ರೀತಿಯ ಅನುಮತಿ ಇಲ್ಲದೆ ಈ ರಸ್ತೆ ಕಾಮಗಾರಿ ಆಗಿದೆ. ಇದೊಂದು ಅವೈಜ್ಞಾನಿಕ ರಸ್ತೆ ಕಾಮಗಾರಿ. ಯಾಕಂತ ಹೇಳಿದ್ರೆ, ಈ ರಸ್ತೆಯ ಕಾಮಗಾರಿಯಿಂದಾಗಿ ಅಶ್ವಿನಿ ಅವರ ಮನೆಯ ಮೇಲೆ ಗುಡ್ಡ ಕುಸಿತಿದೆ. ಯಾಕಂದ್ರೆ ಈ ರಸ್ತೆ ಅಶ್ವಿನಿ ಅವರ ಮನೆಯ ಮೇಲಿರುವಂತಹ ಮನೆಯ ಮೇಲ್ಗಡೆ ನಿರ್ಮಾಣ ಆಗಿದೆ. ಇದಕ್ಕೆ ಯಾವುದೇ ರೀತಿಯ ಚರಂಡಿ ವ್ಯವಸ್ಥೆಗಳು ಕೂಡ ಇಲ್ಲ. ಮಳೆಯ ರಭಸಕ್ಕೆ ಬರುವಂತ ನೀರು ನೇರವಾಗಿ ಅಶ್ವಿನಿ ಅವರ ಮನೆಯ ಮೇಲೆ ಬೀಳ್ತಾ ಇತ್ತು. ಅಂದ್ರೆ ಮನೆಯ ಬದಿ, ಗುಡ್ಡದ ಬದಿಗೆ ಬಿದ್ದ ಕಾರಣ ಇವತ್ತು ಅಲ್ಲಿ ಗುಡ್ಡ ಕುಸಿತಾಗಿದೆ. ಇದರಿಂದ ಯಾರಿಗೆ ಅನಾಹುತ ಆದದ್ದು? ಯಾರಿಗೆ? ಅಶ್ವಿನಿಯವರ ಕುಟುಂಬ. ಇದರಿಂದಾಗಿ ಅಶ್ವಿನಿಯವರ ಕುಟುಂಬವೇ ಸರ್ವನಾಶ ಆಗಿದೆ. ಇಷ್ಟರವರೆಗೆ ಸರ್ಕಾರದಿಂದ ನಮಗೆ ಕೇವಲ ಭರವಸೆ ದೊರೆತಿದೆ ಹೊರತು ನಮಗೆ ಯಾವುದೇ ರೀತಿಯ ಪರಿಹಾರ ಇಷ್ಟರವರೆಗೆ ದೊರಕಿಲ್ಲ. ತಹಶೀಲ್ದಾರ್ ನಮಗೆ ಭರವಸೆ ಕೊಟ್ಟಿದ್ರು, ಮನೆ ಮಾಡಿ ಕೊಡ್ತೇವೆ ಅಂತ ಹೇಳಿ, ಅಶ್ವಿನಿ ಅವರಿಗೆ ಮನೆ ಮಾಡಿ ಕೊಡ್ತೇವೆ ಅಂತ, ಅದು ಕೂಡ ಇಷ್ಟರವರೆಗೆ ಆಗ್ಲಿಲ್ಲ. ಅದೇ ರೀತಿ ಸರ್ಕಾರಿ ಉದ್ಯೋಗ ಮಾಡಿಕೊಡ್ತೇವೆ ಅಂತ ಹೇಳಿ ಕೂಡ ಭರವಸೆಯನ್ನು ನೀಡಿದ್ರೆ ಅದು ಆಗ್ಲಿಲ್ಲ. ಅದು ಬಿಟ್ಟು ಈ ಒಂದು ಘಟನೆಗೆ ಅಲ್ಲಿ ರಸ್ತೆಯೇ ಕಾರಣ ಎನ್ನುವುದು ನಮ್ಗೆಲ್ರಿಗೂ ತಿಳಿದಿರೋ ವಿಷಯ. ಅದರ ತನಿಖೆ ಕೂಡ ಇವರು ಮಾಡ್ಲಿಕ್ಕೆ ರೆಡಿ. ತನಿಖೆ ಮಾಡಿದವರು ಸುಳ್ಳು ವರದಿಯನ್ನು ಕೊಟ್ರೆ ನ್ಯಾಯ ಎಲ್ಲಿ? ನಮ್ಗೆ ನ್ಯಾಯ ಯಾವಾಗ ಸಿಗುದು? ಅಶ್ವಿನಿಗೆ ಯಾವಾಗ ನ್ಯಾಯ ಸಿಗ್ತದೆ? ಇಂಥ ಘಟನೆ ಇನ್ನು ಮುಂದೆ ಆಗ್ಬಾರ್ದು. ನಮ್ಮದು ಏನು ಒಂದು ಮನವಿ ಅಂತ ಹೇಳಿದ್ರೆ, ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಡಳಿತಕ್ಕೆ ಏನು ಮನವಿ ಅಂತ ಹೇಳಿದ್ರೆ, ಈ ಒಂದು ರಸ್ತೆ, ಅವೈಜ್ಞಾನಿಕ ರಸ್ತೆಯ ಬಗ್ಗೆ ಉನ್ನತ ತನಿಖೆಯಾಗಿ ಅದು ಸರಿಯಾದ ರೀತಿಯಲ್ಲಿ ಅದಕ್ಕೆ ವರದಿಯನ್ನು ನೀಡಿ ಅಶ್ವಿನಿ ಅವರಿಗೆ ಅವರ ಜೀವನಾಂಶ, ಅವರ ಲೈಫ್ ಟೈಮಿಗೆ ಒಂದು ಪರಿಹಾರ ಸಿಗಬೇಕು, ಅಶ್ವಿನಿ ಅವರಿಗೆ ಜೀವನಾಂಶ ಸಿಗಬೇಕು, ಸರ್ಕಾರಿ ಉದ್ಯೋಗ ಸಿಗಬೇಕು. ಅದಲ್ಲದೆ ಅಶ್ವಿನಿ ಅವರ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ದಾರೆ, ಅವರಿಗೆ ಎರಡು ಕಾಲುಗಳ ಉತ್ತಮ ಮಟ್ಟದ ಗುಣಮಟ್ಟದ ಕಾಲುಗಳ ವ್ಯವಸ್ಥೆ ಆಗಬೇಕು, ಅವರಿಗೊಂದು ಸರ್ಕಾರಿ ಉದ್ಯೋಗ ಸಿಗಬೇಕು.
ಇದು ಅಶ್ವಿನಿಯವರ ಸಂಬಂಧಿಕರಾದಂಥ ಸುಮಲತಾ ಅವರ ಮಾತು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, Mangaluru.
ನೀವು ನೋಡ್ತಾ ಇದ್ದೀರಾ ರಿಪೋರ್ಟರ್ ಬುಲೆಟಿನ್, ನಾನು ನಾಗೇಂದ್ರ ಬಾಬು. ನಮ್ಮ ಪ್ರತಿನಿಧಿಗಳು ನಿಮ್ಮ ಮುಂದೆ ಪ್ರತ್ಯಕ್ಷ ವರದಿಯನ್ನು ನೀಡುವ ಸಲುವಾಗಿ ರಾಜ್ಯದ ಮೂಲೆ ಮೂಲೆಗಳಿಂದ ಈ ಕ್ಷಣಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಲ್ರಿಗೂ welcome ಮಾಡ್ಕೊಳ್ತಾ ಮೊದಲಿಗೆ ಸುದ್ದಿಯತ್ತ ಗಮನ ಕೊಡೋಣ. ಮಂಗಳೂರಿನ ಉಳ್ಳಾಲದಲ್ಲಿ ಇದೇ ವರ್ಷದ ಮೇ ತಿಂಗಳ 30ನೇ ತಾರೀಕಿನಂದು ಒಂದು ಮಹಾ ದುರಂತ ಸಂಭವಿಸಿತು. ಗುಡ್ಡ ಕುಸಿತ ಆಗಿ ಇಬ್ಬರು ಮಕ್ಕಳನ್ನ ಕಳೆದುಕೊಂಡಿದ್ದಂತ ಅಶ್ವಿನಿ ಅತ್ತೆಯನ್ನು ಕೂಡ ಕಳೆದುಕೊಂಡಿದ್ದಲ್ಲದೆ ತನ್ನ ಎರಡೂ ಕಾಲುಗಳನ್ನ ಕೂಡ ಕಳೆದುಕೊಂಡಿದ್ದಳು. ಈ ಘಟನೆ ಆಗಿ ತುಂಬಾ ತಿಂಗಳಾದ್ರೂ ಕೂಡ ಇಲ್ಲಿಯವರೆಗೂ ಸೂಕ್ತ ರೀತಿಯಲ್ಲಿ ಪರಿಹಾರ ಸಿಕ್ಕಿಲ್ಲ ಅಂತೇಳಿ ಇವತ್ತು ಅಶ್ವಿನಿ republic Kannada ದ ಜೊತೆ ಮಾತಾಡುವಾಗ ಕಣ್ಣೀರನ್ನ ಹಾಕಿದ್ದಾಳೆ. ಯಾವ ಕಾರಣಕ್ಕೋಸ್ಕರ ಆಕೆಗೆ ಪರಿಹಾರ ಸಿಗ್ತಾ ಇಲ್ಲ, ಇದಕ್ಕೆ ಹೊಣೆ ಯಾರು? ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಬನ್ನಿ.
ಅಶ್ವಿನಿ ಅವರು ತನ್ನ ಎರಡು ಕಾಲನ್ನ ಕಳೆದುಕೊಂಡಿದ್ರು, ಎರಡು ಕಂದಮ್ಮಗಳನ್ನ ಕಳೆದುಕೊಂಡಿದ್ರು, ಜೊತೆಗೆ ಅತ್ತೆಯನ್ನು ಕೂಡ ಕಳೆದುಕೊಂಡಿದ್ರು. ಆದ್ರೂ ಅವರಿಗೆ ಸಿಗಬೇಕಾದಂತಹ ಪರಿಹಾರ ಅನ್ನುವಂಥದ್ದು ಇನ್ನೂ ಕೂಡ ಸರ್ಕಾರ ಕೊಡ್ಲಿಲ್ಲ. ಹೀಗಾಗಿ ಅವರು ಪರಿಹಾರಕ್ಕಾಗಿ ಅಲೆದಾಡುವಂತಹ ಪರಿಸ್ಥಿತಿ ಸದ್ಯ ನಿರ್ಮಾಣ ಆಗಿದೆ. ಈ ಬಗ್ಗೆ ಮಾತಾಡೋದಕ್ಕೆ ಅವರ ಸಂಬಂಧಿಕರಾದಂತಹ ಸುಮಲತಾ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆನೇ ಮಾತಾಡ್ಸ್ತಾ ಹೋಗ್ತೀನಿ. ಇನ್ನೂ ಕೂಡ ಪರಿಹಾರಕ್ಕೆ ಅಲೆದಾಡುವಂತಹ ಪರಿಸ್ಥಿತಿ, ಏನ್ ಹೇಳ್ತೀರಾ ಬಗ್ಗೆ?
ಈಗ ಏನು ಹೇಳೋದಂತ ಹೇಳಿದ್ರೆ, ನಿನ್ನೆ ನಮ್ಗೆಲ್ರಿಗೂ ತಿಳಿದಿದೆ, ಅಶ್ವಿನಿ ಅವರನ್ನು ADC ಅವರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಕರೆಸಿದ್ದಾರೆ. ದಾಖಲೆಗಳು ಅಶ್ವಿನಿ ಖುದ್ದಾಗಿ ಬಂದು ದಾಖಲೆಗಳು ಕೊಡ್ಬೇಕು. ಯಾವುದಕ್ಕೆ ದಾಖಲೆ ಕೊಡಬೇಕು, ಎಂತ ವಿಷಯ ಏನು, ಇದರ ಹಿಂದೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಮಂಜನಾಡಿಯಲ್ಲಿ ದುರಂತ ಆದದ್ದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಈ ದುರಂತ ಹೇಗಾಯಿತು ಎನ್ನುವುದೇ ಇಲ್ಲಿ ಮುಖ್ಯ ಒಂದು ವಿಷಯವಾಗಿದೆ. ಅಲ್ಲಿನ ಇವರ ಮಂಜನಾಡಿಯ ಇವರ ಮನೆ ಇದೆ ಅಲ್ಲ, ಮನೆಯ ಮೇಲ್ಗಡೆ ಒಂದು ರಸ್ತೆ ನಿರ್ಮಾಣ ಆಗಿತ್ತು. ಈ ರಸ್ತೆ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ಇವರು ಯಾವುದೇ ರೀತಿಯ ಗಣಿ ಇಲಾಖೆ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಯಾವುದೇ ರೀತಿಯ ಪರ್ಮಿಷನ್ ಅನ್ನು ತಗೊಳ್ಳಿಲ್ಲ. ಅದೇ ರೀತಿ ಸಾಯಿಲ್ ಟೆಸ್ಟ್ ಮಾಡಬೇಕಿತ್ತು, ಅದನ್ನು ಕೂಡ ಮಾಡಿಲ್ಲ. ಅದೇ ರೀತಿ ತಹಶೀಲ್ದಾರ್ ಅವರು ಇದಕ್ಕೆ ಪರ್ಮಿಷನ್ ಕೊಡಬೇಕಿತ್ತು, ಅದು ಕೂಡ ಮಾಡಲಿಲ್ಲ. ಇದು ಯಾವುದೇ ರೀತಿಯ ಅನುಮತಿ ಇಲ್ಲದೆ ಈ ರಸ್ತೆ ಕಾಮಗಾರಿಯಾಗಿದೆ. ಇದೊಂದು ಅವೈಜ್ಞಾನಿಕ ರಸ್ತೆ ಕಾಮಗಾರಿ. ಯಾಕಂತ ಹೇಳಿದ್ರೆ, ಈ ರಸ್ತೆಯ ಕಾಮಗಾರಿಯಿಂದಾಗಿ ಅಶ್ವಿನಿ ಅವರ ಮನೆಯ ಮೇಲೆ ಗುಡ್ಡ ಕುಸಿತಿದೆ. ಯಾಕಂದ್ರೆ ಈ ರಸ್ತೆ ಅಶ್ವಿನಿ ಅವರ ಮನೆಯ ಮೇಲಿರುವಂತಹ ಮನೆಯ ಮೇಲ್ಗಡೆ ನಿರ್ಮಾಣ ಆಗಿದೆ. ಇದಕ್ಕೆ ಯಾವುದೇ ರೀತಿಯ ಚರಂಡಿ ವ್ಯವಸ್ಥೆಗಳು ಕೂಡ ಇಲ್ಲ. ಮಳೆಯ ರಭಸಕ್ಕೆ ಬರುವಂತ ನೀರು ನೇರವಾಗಿ ಅಶ್ವಿನಿ ಅವರ ಮನೆಯ ಮೇಲೆ ಬೀಳ್ತಾ ಇತ್ತು. ಅಂದ್ರೆ ಮನೆಯ ಬದಿ, ಗುಡ್ಡದ ಬದಿಗೆ ಬಿದ್ದ ಕಾರಣ ಇವತ್ತು ಅಲ್ಲಿ ಗುಡ್ಡ ಕುಸಿತ ಆಗಿದೆ. ಇದರಿಂದ ಯಾರಿಗೆ ಅನಾಹುತ ಆದದ್ದು ಯಾರಿಗೆ? ಅಶ್ವಿನಿಯವರ ಕುಟುಂಬ. ಇದರಿಂದಾಗಿ ಅಶ್ವಿನಿಯವರ ಕುಟುಂಬವೇ ಸರ್ವನಾಶ ಆಗಿದೆ. ಇಷ್ಟರವರೆಗೆ ಸರ್ಕಾರದಿಂದ ನಮಗೆ ಕೇವಲ ಭರವಸೆ ದೊರೆತಿದೆ ಹೊರತು ನಮಗೆ ಯಾವುದೇ ರೀತಿಯ ಪರಿಹಾರ ಇಷ್ಟರವರೆಗೆ ದೊರಕಿಲ್ಲ. ತಹಶೀಲ್ದಾರ್ ನಮಗೆ ಭರವಸೆ ಕೊಟ್ಟಿದ್ರು, ಮನೆ ಮಾಡಿ ಕೊಡ್ತೇವೆ ಅಂತ ಹೇಳಿ, ಅಶ್ವಿನಿ ಅವರಿಗೆ ಮನೆ ಮಾಡಿ ಕೊಡ್ತೇವೆ ಅಂತ, ಅದು ಕೂಡ ಇಷ್ಟರವರೆಗೆ ಆಗ್ಲಿಲ್ಲ. ಅದೇ ರೀತಿ ಸರ್ಕಾರಿ ಉದ್ಯೋಗ ಮಾಡಿಕೊಡ್ತೇವೆ ಅಂತ ಹೇಳಿ ಕೂಡ ಭರವಸೆಯನ್ನು ನೀಡಿದ್ರೆ ಅದು ಆಗ್ಲಿಲ್ಲ. ಅದು ಬಿಟ್ಟು ಈ ಒಂದು ಘಟನೆಗೆ ಅಲ್ಲಿ ರಸ್ತೆಯೇ ಕಾರಣ ಎನ್ನುವುದು ನಮ್ಗೆಲ್ರಿಗೂ ತಿಳಿದಿರೋ ವಿಷಯ. ಅದರ ತನಿಖೆ ಕೂಡ ಇವರು ಮಾಡ್ಲಿಕ್ಕೆ ರೆಡಿ. ತನಿಖೆ ಮಾಡಿದವರು ಸುಳ್ಳು ವರದಿಯನ್ನು ಕೊಟ್ರೆ ನ್ಯಾಯ ಎಲ್ಲಿ? ನಮ್ಗೆ ನ್ಯಾಯ ಯಾವಾಗ ಸಿಗುದು? ಅಶ್ವಿನಿಗೆ ಯಾವಾಗ ನ್ಯಾಯ ಸಿಗ್ತದೆ? ಇಂಥ ಘಟನೆ ಇನ್ನು ಮುಂದೆ ಆಗ್ಬಾರ್ದು. ನಮ್ಮದು ಏನು ಒಂದು ಮನವಿ ಅಂತ ಹೇಳಿದ್ರೆ, ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಡಳಿತಕ್ಕೆ ಏನು ಮನವಿ ಅಂತ ಹೇಳಿದ್ರೆ, ಈ ಒಂದು ರಸ್ತೆ, ಅವೈಜ್ಞಾನಿಕ ರಸ್ತೆಯ ಬಗ್ಗೆ ಉನ್ನತ ತನಿಖೆಯಾಗಿ ಅದು ಸರಿಯಾದ ರೀತಿಯಲ್ಲಿ ಅದಕ್ಕೆ ವರದಿಯನ್ನು ನೀಡಿ ಅಶ್ವಿನಿ ಅವರಿಗೆ ಅವರ ಜೀವನಾಂಶ, ಅವರ ಲೈಫ್ ಟೈಮಿಗೆ ಒಂದು ಪರಿಹಾರ ಸಿಗಬೇಕು, ಅಶ್ವಿನಿ ಅವರಿಗೆ ಜೀವನಾಂಶ ಸಿಗಬೇಕು, ಸರ್ಕಾರಿ ಉದ್ಯೋಗ ಸಿಗಬೇಕು. ಅದಲ್ಲದೆ ಅಶ್ವಿನಿ ಅವರ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ದಾರೆ, ಅವರಿಗೆ ಎರಡು ಕಾಲುಗಳ ಉತ್ತಮ ಮಟ್ಟದ ಗುಣಮಟ್ಟದ ಕಾಲುಗಳ ವ್ಯವಸ್ಥೆ ಆಗಬೇಕು, ಅವರಿಗೊಂದು ಸರ್ಕಾರಿ ಉದ್ಯೋಗ ಸಿಗಬೇಕು.
ಇದು ಅಶ್ವಿನಿಯವರ ಸಂಬಂಧಿಕರಾದಂಥ ಸುಮಲತಾ ಅವರ ಮಾತು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, Mangaluru.
ಅದಲ್ಲದೆ ಅಶ್ವಿನಿ ಅವರ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ದಾರೆ, ಅವರಿಗೆ ಎರಡು ಕಾಲುಗಳ ಉತ್ತಮ ಮಟ್ಟದ ಗುಣಮಟ್ಟದ ಕಾಲುಗಳ ವ್ಯವಸ್ಥೆ ಆಗಬೇಕು, ಅವರಿಗೊಂದು ಸರ್ಕಾರಿ ಉದ್ಯೋಗ ಸಿಗಬೇಕು.
ಇದು ಅಶ್ವಿನಿಯವರ ಸಂಬಂಧಿಕರಾದಂಥ ಸುಮಲತಾ ಅವರ ಮಾತು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, Mangaluru.